ಯಾವ ಉತ್ಸವದಲ್ಲಿ ಜಾತಿ ಅನ್ನೋದು ತೆಲೆ ಮಾತ್ರವೂ ಕಾಣೋದಿಲ್ವೋ ಅದನ್ನೇ ಜಾತ್ರೆ ಜಾತ್ರೆ ಅಂತ ಕರೆಯೋದು. ಬೇರೆ ಎಲ್ಲ ಸಂದರ್ಭಗಳಲ್ಲಿ ಅವ್ರ್ಯಾಕ್ ಬಂದ್ರು, ಇವ್ರ್ಯಾಕ್ ಬಂದ್ರು, ಅವ್ರದೇನ್ ಕೆಲಸ, ಇವ್ರದೇನ್ ಕೆಲಸ, ಅನೇಕ ಪ್ರಶ್ನೆಗಳು ಅನೇಕರ ತಲೆಯಲ್ಲಿ ತಲೆ ಎತ್ತಿ ನಿಲ್ತಾವ. ಆದರೆ ಜಾತ್ರಾ ಮಹೋತ್ಸವದಲ್ಲಿ ಮಾತ್ರ ಯಾರು ಬೇಕಾದಾರು ಬರಬಹುದು, ಎಷ್ಟು ಬೇಕಾದಷ್ಟು ಜನ ಬರಬಹುದು, ಬೇಕಾದಷ್ಟು ಹೊತ್ತಿನ ತನಕ ಇರಬಹುದು, ಖುಷಿಯಿಂದ ಉತ್ಸವದಲ್ಲಿ ಪಾಲ್ಗೊಳ್ಳಬಹುದು. ಅಂತ ಉತ್ಸವ ಅಂದ್ರೆ ಅದು ಜಾತ್ರೆ. ಯಾರು ಯಾರನ್ನೂ ಕೇಳಂಗಿಲ್ಲ, ಕೇಳಲಿಕ್ಕೆ ಅವಕಾಶನೂ ಇರಂಗಿಲ್ಲ. ಒಂದು ವೇಳೆ ಯಾರಾದ್ರೂ ಕೇಳಿದ್ರು ಅಂದ್ರೆ ಅವ್ರ ಮಾತು ಯಾರು ಕೇಳಂಗಿಲ್ಲ. ಕಾರಣ ಏನು ಅಂದ್ರೆ ಇದು ಜಾತ್ರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜಾತಿಯನ್ನ ಕಳ್ಕೊಂಡು ನೀತಿಯನ್ನ ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಕೊಡುವಂಥ ಒಂದು ಉತ್ಸವವನ್ನೇ ನಾವು ಜಾತ್ರೆ ಜಾತ್ರೆ ಅಂತ ಕರ್ಕೊಂಡು ಬರ್ತೀವಿ. ಅಂಥ ಒಂದು ವಿಶಿಷ್ಟವಾದ ಉತ್ಸವವನ್ನ ಸಾಂಬ ಸಲಗರದಲ್ಲಿ ಪ್ರತಿ ವರ್ಷ ಮಾಡಿಕೊಂಡು ಬರ್ತಾ ಇದ್ದಾರೆ. ಸಾಂಬ ಶಿವಯೋಗಿಗಳವರು ಅನಂತ ಪವಾಡಗಳನ್ನ ಮಾಡಿರುವಂತಹದ್ದು ಅವರ ಜೀವನ ಚರಿತ್ರೆಯನ್ನು ನೋಡಿದರೆ ತಿಳಿದು ಬರುತ್ತದೆ. ಪವಾಡಗಳು ಹೆಂಗ್ ನಡೀತಾವೆ ಅಂದ್ರ, ಒಬ್ಬ ವ್ಯಕ್ತಿ ಪ್ರಾಕೃತಿಕವಾದ ನಿಬಂಧನೆಗಳನ್ನೆಲ್ಲ ಮೀರಿ ತನ್ನ ಯೋಗ ಸಾಧನೆಯ ಮೂಲಕ ಪರಮಾತ್ಮನ ಸಾಮೀಪ್ಯವನ್ನು ಯಾವ ವ್ಯಕ್ತಿ ಪಡ್ಕೊಳ್ತಾನೋ ಅವನಿಂದ ಪವಾಡಗಳು ಘಟಿಸಲಿಕ್ಕೆ ಶುರುವಾಗ್ತಾವೆ. ಸಾಮಾನ್ಯವಾಗಿ ಪ್ರಕೃತಿ ಮತ್ತು ಪರಮಾತ್ಮ, ಆಮೇಲೆ ಜೀವಾತ್ಮ, ಈ ಮೂರನ್ನು ಚೆನ್ನಾಗಿ ನಾವು ತಿಳ್ಕೊಂಡ್ರೆ ಪವಾಡಗಳು ಯಾವಾಗ ಸಾಧ್ಯ ಆಗ್ತಾವೋ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ.
ಪ್ರಕೃತಿ ಅಂದ್ರೆ ಪ್ರಪಂಚ, ಪಂಚಭೂತಗಳು ಅಂತ ಏನು ನಮ್ಮ ಚಂದ್ರಶೇಖರ guruji ಅವರು ಹೇಳಿದ್ರು. ಆಮೇಲೆ ನೀವೆಲ್ಲ ಮಣ್ಣಿನಿಂದ ಬಂದಿರಿ, ಮಣ್ಣಿನಿಂದ ಹೋಗ್ತೀರಿ ಅಂತ ನಿಮ್ಮ ಸ್ವಾಮಿಗಳು ನಿಮಗೆ ಹೇಳಿದ್ರು. ಇದನ್ನೆಲ್ಲ ನಾವು ಪ್ರಕೃತಿ ಅಂತ ಕರಿತೀವಿ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಈ ಪಂಚಭೂತಗಳನ್ನು ಒಳಗೊಂಡಿರುವಂತಹ ಒಂದು ಸಂಘಟನೆಯನ್ನ ಪ್ರಕೃತಿ ಅಂತ ನಾವು ಕರಿತೀವಿ. ಇದರ ಆಚೆ ಪರಮಾತ್ಮ ಇರ್ತಾನೆ. ಆಮೇಲೆ ಈ ಪಂಚಭೂತಗಳನ್ನೆಲ್ಲ ತನ್ನ ಅಧೀನದಲ್ಲಿ ಇಟ್ಕೊಂಡಿರ್ತಾನೆ. ಪರಮಾತ್ಮ ಏನ್ ಹೇಳ್ತಾನೋ ಪಂಚಭೂತಗಳು ಅದನ್ನ ಕೇಳ್ತಾವ, ಹಂಗೆ ಮಾಡ್ತಾವ. ಬಹಳ ಜನ ಏನಂತ ತಿಳ್ಕೊಂಡಾರಂತ ಕೇಳಿದ್ರ, ಪ್ರಕೃತಿ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ತದ ಅಂತ ತಿಳ್ಕೊಂಡಾರ. ಇಲ್ಲ, ಪ್ರಕೃತಿ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡಂಗಿಲ್ಲ. ಪ್ರಕೃತಿಯನ್ನ ಸಂಚಾಲನ ಮಾಡುವಂಥವನೊಬ್ಬ ಇರ್ತಾನೆ, ಅವನನ್ನೇ ನಾವು ಪರಮಾತ್ಮ ಅಂತ ಕರೆಯೋದು, ದೇವರು ಅಂತ ಕರೆಯೋದು. ಗಾಡಿ ಸರಿಯಾಗಿ ಹೋಗ್ಬೇಕು ಅಂದ್ರೆ ನಡ್ಸೋ ಒಬ್ಬ ಚಲೋ ಇರ್ಬೇಕು ಅದ್ರೊಳಗೆ. ಹಂಗ ಪಂಚಭೂತಗಳು ಅಂದ್ರೆ ಇದು ಗಾಡಿ ಇದ್ದಂಗ, ಇದನ್ನ ನಡ್ಸೋ ಯಾರು ಅಂದ್ರೆ ಪರಮಾತ್ಮನೇ ಇದನ್ನ ನಡೆಸ್ತಾ ಇರ್ತಾನೆ. ಅವ ಒಂದ್ ವೇಳೆ ನಡೆಸಲಿಲ್ಲ ಅಂದ್ರೆ ಈ ಗಾಡಿ ನಿಯಂತ್ರಣ ತಪ್ಪಿ ಹೋಗ್ಬಿಡುತ್ತೆ, ಕಂಟ್ರೋಲ್ದಲ್ಲಿ ಇರಂಗಿಲ್ಲ. ಇನ್ನು ಜೀವಾತ್ಮ ಅವನು ಹೆಂಗದಾನ ಅಂತ ಕೇಳಿದ್ರ, ಪಂಚಭೂತಗಳನ್ನ ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿಲ್ಲ, ಬದಲಾಗಿ ಪಂಚಭೂತಗಳಿಗೆ ಅಧೀನನಾಗಿ ಜೀವಾತ್ಮ ಇರಬೇಕಾಗ್ತದೆ. ಪಂಚಭೂತಗಳು ಇವನನ್ನ ನಿಯಂತ್ರಿಸ್ತಾ ಇರ್ತಾವ, ಜೀವಾತ್ಮನನ್ನ ನಿಯಂತ್ರಿಸ್ತಾ ಇರ್ತಾವ. ಅರ್ಥ ಆತಲ್ಲ ನಿಮಗ? ಪರಮಾತ್ಮ ಪ್ರಕೃತಿಯನ್ನ ನಿಯಂತ್ರಣ ಮಾಡ್ತಾನೆ, ಪ್ರಕೃತಿ ಜೀವಾತ್ಮನನ್ನ ನಿಯಂತ್ರಣ ಮಾಡ್ತಾ ಇರ್ತದೆ, ಜೀವಾತ್ಮನನ್ನ ನಿಯಂತ್ರಿಸ್ತಾ ಇರ್ತದೆ. ಅಂಥೇನೆ ನಾವು ಪ್ರಕೃತಿಗೆ ಅಧೀನವಾಗಿ ಇರಬೇಕು. ಮಳೆ ಬಂದಾಗ ತೊಸ್ಕೋಬೇಕು, ಚಳಿ ಬಂದಾಗ ಅದನ್ನು ಅನುಭವಿಸ್ಬೇಕು, ಬಿಸಿಲು ಹೆಚ್ಚಾದಾಗ ಅದನ್ನು ಅನುಭವಿಸಬೇಕು. ಪ್ರಕೃತಿ ಹೆಂಗಂಗ ಬಯಸ್ತದೋ ಹಂಗಂಗ ನಾವು ಹೆಜ್ಜೆ ಹಾಕ್ಬೇಕು, ಅದಕ್ಕೆ ವಿರುದ್ಧವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರ ಜೀವಾತ್ಮ ಪ್ರಕೃತಿಯ ಅಧೀನನಾಗಿರ್ತಾನೆ. ಇದು ಸಹಜವಾಗಿರುವಂತಹ ಒಂದು ವ್ಯವಸ್ಥೆ.
ಸ್ಥೂಲವಾಗಿ ನೋಡ್ಲಿಕ್ಕೆ ನಡೆದುಕೊಂಡು ಬರುವಂತಹ ಒಂದು ಪದ್ಧತಿ. ಆದ್ರೆ ಈ ನಡುವೆ ಪವಾಡಗಳು ಎಲ್ಲಿ ನಡೀತಾವ, ಯಾರಿಂದ ನಡೀತಾವ ಅಂತ ನಾವೇನಾದ್ರೂ ವಿಚಾರ ಮಾಡಿದ್ರೆ, ಯಾವ ವ್ಯಕ್ತಿ ಪರಮಾತ್ಮನ ಅಧೀನದಲ್ಲಿರುವಂತಹ ಪ್ರಕೃತಿಯ ಅಧೀನನಾಗಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ಲಾರ್ದನ ಸಹಜವಾಗಿ ಜೀವನ ನಡೆಸ್ಕೋತ ನಡೆಸ್ಕೋತ ಸಾಕ್ತಾನೋ ಅವನಿಂದ ಪವಾಡಗಳು ನಡೆಯೋದಿಲ್ಲ. ಆದ್ರೆ ಯಾವ ವ್ಯಕ್ತಿ ತನ್ನ ಯೋಗ ಸಾಧನೆಯ ಮೂಲಕ, ಆಧ್ಯಾತ್ಮಿಕ ಸಾಧನೆಯ ಮೂಲಕ ಲಯಯೋಗ, ಮಂತ್ರಯೋಗ, ಹಠಯೋಗ, ರಾಜಯೋಗ, ಶಿವಯೋಗಾದಿಗಳ ಮೂಲಕ ವಿಶೇಷವಾಗಿರುವಂಥ ಸಾಧನೆಯನ್ನ ಮಾಡಿ ಆ ಪ್ರಕೃತಿಯನ್ನ ಮೀರಿ ಪರಮಾತ್ಮನ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ತಾನೋ ಅವನು ಈ ಪ್ರಕೃತಿಯನ್ನ ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳುವಂತ ಶಕ್ತಿಯನ್ನ ಪಡ್ಕೊಳ್ತಾನೆ. ಯಾವ ವ್ಯಕ್ತಿ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ತಾನೋ ಅವನು ಸಹಜವಾಗಿ ಪ್ರಕೃತಿಯ ಮೇಲೂ ಕೂಡ ತನ್ನ ನಿಯಂತ್ರಣವನ್ನು ಸಾಧಿಸ್ತಾನೆ. ಯಾಕೆ ಅಂದ್ರ ಪ್ರಕೃತಿ ಯಾರ ಅಧೀನದ? ಪರಮಾತ್ಮನ ಅಧೀನದ. ಮತ್ತು ಅವನ ಸಾಮೀಪ್ಯವನ್ನ, ಅವನ ಸಾರೂಪ್ಯವನ್ನ, ಅವನ ಸಾಯುಜ್ಯವನ್ನ ಯಾವ ಮನುಷ್ಯ ಪಡ್ಕೊಳ್ತಾನ ಅವನ ಶಕ್ತಿನೂ ಇವನಿಗೆ ಬಂದ್ಬಿಡ್ತಾನ. ಅವನ ಶಕ್ತಿ ಇವನಿಗೆ ಬಂದ ಮೇಲೆ ಪ್ರಕೃತಿ ಇವನ ಮಾತು ಕೇಳಲಿಕ್ಕೆ ಚಾಲೂ ಮಾಡ್ತದೆ. ಅವಾಗ ಮಳಿ ಬಾ ಅಂದ್ರ ಮಳಿ ಬರ್ತದ. ಆಮೇಲೆ ಸತ್ತು ಮನುಷ್ಯನಲ್ಲಿ ಪ್ರಾಣವಾಯು ಸಂಚಾರ ಆಗ್ಬೇಕು ಅಂತ ಅವ್ರು ಬಯಸಿದ್ರು ಅಂದ್ರೆ ಪ್ರಾಣವಾಯು ಸಂಚಾರ ಆಗ್ಲಿಕ್ಕೆ ಶುರು ಆಗ್ತದ. ಇಂಥವನಿಗೆ ಕಣ್ಣು ಹೋಗಿದೆ ಅಂತ ಹೇಳಿ ಕಣ್ಣು ಬರಬೇಕು ಅಂತ ಪ್ರಕೃತಿಯನ್ನ ಮೀರಿ ಪರಮಾತ್ಮನಲ್ಲಿ ಒಂದಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ಆ ಪ್ರಕೃತಿಯೂ ಕೂಡ ಅವನ ಮಾತಿಗೆ ಮನ್ನಣೆಯನ್ನು ಕೊಟ್ಟು ನರಮಂಡಲಗಳ ವ್ಯವಸ್ಥೆ ಎಲ್ಲ ಸರಿಯಾಗಿ ಕಣ್ಣು ಬರ್ಲಿಕ್ಕೂ ಕೂಡ ಶುರು ಆಗ್ತದೆ. ಇಂಥ ಎಲ್ಲ ಅಘಟಿತ ಘಟನಾ ಶಕ್ತಿಗಳು ಬರೋದು ಯಾರು ಯಾವುದರಿಂದ ಅಂತ ಕೇಳಿದ್ರೆ ಯೋಗ ಸಾಧನೆಯಿಂದ, ಪರಮಾತ್ಮನ ಸಾಕ್ಷಾತ್ಕಾರದಿಂದ ಬರಲಿಕ್ಕೆ ಶುರು. ಆ ಕಾರಣಕ್ಕಾಗಿ ಮನುಷ್ಯ ಏನ್ ಸಾಧನೆ ಮಾಡಬೇಕು ಅಂತ ಕೇಳಿದ್ರೆ ಆತ್ಮ ಸಾಕ್ಷಾತ್ಕಾರದ ಸಾಧನೆಯನ್ನ ಮಾಡ್ಕೊಳ್ಬೇಕು. ಈ ಆತ್ಮ ಸಾಕ್ಷಾತ್ಕಾರದ ಸಾಧನೆಗೆ ನಾವು ಹೋಗ್ಬೇಕಾಗಿತ್ತು ಅಂದ್ರ ಅದಕ್ಕೆ ಹಲವಾರು ಉಪಾಯಗಳದಾವ.
ಭೌತಿಕವಾದ ಶಕ್ತಿಗಳನ್ನು ಸಂಪಾದನೆ ಮಾಡಲಿಕ್ಕೂ ಕೂಡ ಸಾಕಷ್ಟು ಅವಕಾಶಗಳದಾವ, ವ್ಯವಸ್ಥೆಗಳದಾವ. ಯಾವ ಇಂದ್ರಿಯವನ್ನ ಬಳಸಿಕೊಂಡು ಮನುಷ್ಯ ಪ್ರತಿದಿನ ಪ್ರತಿದಿನ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಇರ್ತಾನೋ, ಆ ಇಂದ್ರಿಯಗಳಿಂದ ಶಕ್ತಿಯನ್ನ ಕಳ್ಕೊಳ್ಬಾರ್ದು ಅನ್ನೋದಾದ್ರೆ ಆ ಇಂದ್ರಿಯಗಳನ್ನ ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಬೇಕು. ಪರಮಾತ್ಮ ಮನುಷ್ಯನಿಗೆ ಅದ್ಭುತವಾಗಿರುವಂತಹ ಶಕ್ತಿಯನ್ನು ಈ ದೇಹದಲ್ಲಿ ತುಂಬೋದರ ಜೊತೆಗೆ ತತ್ ಸೃಷ್ಟ್ವಾ ತದೇವಾನುಪ್ರಾವಿಶತ್, ಪ್ರಪಂಚವನ್ನ ಮತ್ತು ಈ ದೇಹವನ್ನು ನಿರ್ಮಾಣ ಮಾಡಿದ ಪರಮಾತ್ಮ ಎಲ್ಲೋ ಒಂದ್ ಕಡೆಗೆ ದೂರ ಕುಳಿತು ಕೊಂಡಿರ್ಲಿಲ್ಲವ. ಯಾವುದನ್ನ ಅವನು ನಿರ್ಮಾಣ ಮಾಡಿದನೋ ಅದರಲ್ಲೇ ಅವನೂ ಕೂಡ ಪ್ರವೇಶವನ್ನು ಹೊಂದಿಬಿಟ್ಟ, ಅವನು ತುಂಬಿಕೊಂಡು ಬಿಟ್ಟ. ಅದಕ್ಕ ನಮ್ಮ ದೇಹದಲ್ಲಿ ಕೇವಲ ಪಂಚಭೂತಗಳು ಮಾತ್ರ ಇಲ್ಲ. ಹೆಂಗೆ ಪಂಚಭೂತಗಳನ್ನ ನಡೆಸಲಿಕ್ಕೆ, ಸಂಚಾಲನೆ ಮಾಡಲಿಕ್ಕೆ ಆ ಪಂಚಭೂತಗಳಲ್ಲಿ ಪರಮಾತ್ಮನು ತುಂಬಿಕೊಂಡಿದ್ದಾನೆಯೋ, ಅದೇ ರೀತಿಯಾಗಿ ಪಂಚಭೂತಗಳಿಂದ ನಿರ್ಮಾಣವಾಗಿರುವಂತಹ ಈ ದೇಹವನ್ನ ಮುನ್ನಡೆಸಲಿಕ್ಕೆ ಈ ದೇಹದಲ್ಲಿಯೂ ಕೂಡ ಜೀವಾತ್ಮನ ಸ್ವರೂಪವನ್ನು ಪಡ್ಕೊಂಡು ಪರಮಾತ್ಮನೇ ತುಂಬಿಕೊಂಡಿದ್ದಾನೆ. ಪರಮಾತ್ಮನು ಈ ದೇಹದಲ್ಲಿ ವ್ಯಾಪಿಸಿಕೊಂಡಿದ್ದಾನೆ. ಆದ್ರೆ ನಾವು ಆ ಕಡೆ ನೋಡೋದೇ ಇಲ್ಲ, ಆ ಕಡೆ ನಮ್ಮ ಗಮನ ಇಲ್ಲ. ನಮ್ಮ ದೃಷ್ಟಿ, ನಮ್ಮ ಗಮನ ಏನಿದ್ರು ಏನಾಗ್ತಾ ಇದೆ ಅಂದ್ರೆ ಕೇವಲ ಬಹಿರಂಗದ ಕಡೆಗೆ, ಅಂತರಂಗದ ಕಡೆಗೆ ನಾವು ಹೋಗ್ತಾ ಇಲ್ಲ. ಯಾವ ಮನುಷ್ಯ ಅಂತರಂಗದ ಕಡೆಗೆ ಸಾಧನೆಯನ್ನು ಮಾಡ್ತಾನೋ ಅವನಿಗೆ ಆಧ್ಯಾತ್ಮದ ಶಕ್ತಿಗಳು ಪ್ರಾಪ್ತವಾಗ್ತಾವ.